ಒಬ್ಬ ಕ್ರಿಮಿನಲ್ ಆಗಿ ಜೀವನದ ಹಾದಿ ತಪ್ತಾ ಇದ್ದ ವ್ಯಕ್ತಿ ಬೇರೆಯವರ ಜೀವನಕ್ಕೆ ದಾರಿದೀಪವಾಗಿದ್ದಾರೆ. ಕಳ್ಳಕಾಕನಾಗಿ ಜೈಲುವಾಸ ಅನುಭವಿಸಿದ್ದ ವ್ಯಕ್ತಿ ಪರಿವರ್ತನೆಯಾಗಿ ನೊಂದ ಜೀವಗಳಿಗೆ, ನಿರ್ಗತಿಕರಿಗೆ ನಿಸ್ವಾರ್ಥ ನಿಷ್ಕಲ್ಮಶ ಪ್ರೀತಿಯನ್ನ ಧಾರೆ ಎರಿತಾ ಇದ್ದಾರೆ. ಇದೇ ಈ ಹೊತ್ತಿನ ವಿಶೇಷ ನಿರಾಶ್ರಿತರ ಆಶ್ರಯದಾತ ಆಟೋ ರಾಜ. ನಾನು ಅಪರ್ಣಾ ರಾವ್. ಈಗಿನ ಕಾಲದಲ್ಲಿ ಸೇವೆಯ ಹೆಸರಿನಲ್ಲಿ ಮೋಸ ಮಾಡೋರೇ ಜಾಸ್ತಿ. ಆ ಸೇವೆ ಮಾಡ್ತೀನಿ, ಈ ಸೇವೆ ಮಾಡ್ತೀನಿ ಅಂತ ಹೇಳಿ ಜನರ ಅನುಕಂಪ ಗಿಟ್ಟಿಸ್ಕೊಳ್ತಾರೆ ಹೊರತು ಯಾವ ಸೇವೆನೂ ಮಾಡಲ್ಲ. ಇನ್ನು ಪ್ರತಿಯೊಂದರಲ್ಲೂ ಸ್ವಾರ್ಥವೇ ತುಂಬಿರುವ ಈ ಜಗತ್ತಿನಲ್ಲಿ ನಿಸ್ವಾರ್ಥವಾಗಿ ಸೇವೆ ಮಾಡುವವರ ಸಂಖ್ಯೆಯೇ ಕಡಿಮೆ. ಆದ್ರೆ ಇಂದು ನಾವು ನಿಮ್ಗೆ ತೋರಿಸೋ ಸ್ಟೋರಿ ನಿಸ್ವಾರ್ಥ ಸೇವೆಗೆ ತನ್ನ ಜೀವನವನ್ನೇ ಮುಡಿಪಾಗಿಟ್ಟಿರುವ ಆಟೋ ರಾಜರ ಯಶೋಗಾಥೆಯನ್ನ.
ಅನಾಥರ ಪಾಲಿನ ದೇವರೀತ, ನಿರಾಶ್ರಿತರ ಪಾಲಿನ ಆಶ್ರಯದಾತ. ಹೀಗೆ ಮುದುಡಿ ಹೋಗಿರೋ ಮುಖ, ಕೊಳೆತು ಹೋಗಿರೋ ಕೈಕಾಲುಗಳು, ಮುಖದ ತುಂಬ ಗಾಯದ ಗುರುತು, ಜೀವವನ್ನ ಹಿಂಡುತ್ತಿರೋ ಅಂಗವೈಕಲ್ಯ, ಸಮಾಜದಿಂದ ತಿರಸ್ಕರಿಸಲ್ಪಟ್ಟ ಮನಸ್ಸಿನಲ್ಲಿ ಮಣಭಾರ ನೋವು ಹೊತ್ತಿಕೊಂಡಿರೋ ಜೀವಗಳು, ಸಾವಿನ ಕದ ತಟ್ಟುತ್ತಿರೋ ಪಾಪದ ಜನ, ಇನ್ನು ಜಗತ್ತನ್ನೇ ಅರಿಯದ ಕಂದ ಮಗಳು. ಇವರನ್ನ ನೋಡಿದ್ರೆ ಒಮ್ಮೆ ಕಣ್ಣಂಚಿನಲ್ಲಿ ನೀರು ಬರುತ್ತೆ. ನಮ್ಮ ಈ ಜಗತ್ತಿನಲ್ಲಿ ಇಂಥವರು ಇದ್ದಾರಾ ಅಂತ ಅನಿಸುತ್ತೆ. ಹೌದು, ಇವರು ಯಾರು ಹೊರಗಿನವರಲ್ಲ, ನಮ್ಮ ನಿಮ್ಮ ನಡುವೆಯೇ ಬದುಕುತ್ತಿರುವವರು, ಸಮಾಜದ ನಡುವೆಯೇ ಜೀವಿಸುತ್ತಿದ್ರೂ ಸಮಾಜದಿಂದ ತಿರಸ್ಕರಿಸಲ್ಪಟ್ಟವರು, ಅಸ್ಪೃಶ್ಯರಂತೆ ಅನಾಥರಂತೆ ಜೀವನವನ್ನ ಸವಿಸುತ್ತಿರುವವರು. ಬೀದಿಲಿ ಬಿದ್ದ ಇವರನ್ನ ಕಂಡ್ರೆ ಸಾಕು ಅಸಹ್ಯ ಅನ್ನೋರೇ ಜಾಸ್ತಿ. ಇವರ ಹತ್ರ ಹೋಗೋದು ಇರಲಿ, ಇವರಿಂದ ದೂರ ಓಡೋರೇ ಜಾಸ್ತಿ. ಜನ್ಮ ಕೊಟ್ಟ ತಂದೆ ತಾಯಿಯನ್ನೇ ವಯಸ್ಸಾದ ಮೇಲೆ ಯಾವುದೇ ಮುಲಾಜಿಲ್ಲದೆ ಸ್ವಂತ ಮಕ್ಕಳೇ ಬೀದಿಗೆ ದುಡ್ತಾರೆ. ಹೀಗೆ ತಮ್ಮವರಿಂದಲೇ ತಿರಸ್ಕರಿಸಲ್ಪಟ್ಟ ನಿರಾಶ್ರಿತರಿಗೆ ಎಲ್ಲೊಂದು ಜೀವ ತನ್ನ ಜೀವವನ್ನ ಮುಡಿಪಾಗಿಟ್ಟಿದೆ.
ಬರೀ ಸ್ವಾರ್ಥವೇ ತುಂಬಿರುವ ಈ ಜಗತ್ತಿನಲ್ಲಿ ಯಾವುದೇ ಸ್ವಾರ್ಥವಿಲ್ಲದೆ ಇಂಥವರಿಗಾಗಿ ಹಂಬಲಿಸುವ ಈ ಅಪರೂಪದ ವ್ಯಕ್ತಿಯ ಹೆಸರು ರಾಜ, ಆಟೋ ರಾಜ. ರಾಜ, ಆಟೋ ರಾಜ ನಿರಾಶ್ರಿತರ ನಿರ್ಗತಿಕರ ಪಾಲಿನ ಆಶ್ರಯದಾತ ಈತ. ನೊಂದ ಜೀವಗಳ ಕೈ ಹಿಡಿದು ಸಲಹುವಾತ. ತನ್ನೆಲ್ಲ ಜೀವನವನ್ನ ಇಂಥ ಜೀವಿಗಳಿಗೆ ಮುಡಿಪಾಗಿಟ್ಟಿರುವ ದಾರಿ ದೀಪವಾಗಿರುವ ಆಟೋ ರಾಜ ತನ್ನ ಸೇವೆಯಿಂದ ರಾಷ್ಟ್ರಮಟ್ಟದಲ್ಲೇ ಖ್ಯಾತಿ ಪಡೆದಿದ್ದಾರೆ. ಇವರಿಗೆ ಹೇಸಿಗೆ ಅಂದ್ರೆ ಏನು ಅನ್ನೋದೇ ಗೊತ್ತಿಲ್ಲ. ಇಲ್ಲಿರುವ ನಿರ್ಗತಿಕರನ್ನ ತನ್ನ ಬಂಧು ಬಳಗದಂತೆ ಸಾಕಿ ಸಲಹುತ್ತಾರೆ. ದಿನದ ಇಪ್ಪತ್ನಾಲ್ಕು ಗಂಟೆಯು, ವಾರದ ಏಳು ದಿನವೂ, ವರ್ಷದ ಮುನ್ನೂರ ಅರವತ್ತೈದು ದಿನವೂ ಇಲ್ಲಿ ಆಶ್ರಯ ಪಡೆದಿರುವವರಿಗೆ ನಿಷ್ಕಲ್ಮಶವಾದ ಸೇವೆ ಮಾಡ್ತಾರೆ. ರಾಜ ಅವರ ಈ ವಿಶಿಷ್ಟವಾದ ಸೇವೆ ನೋಡ್ತಿದ್ರೆ ಎಂಥವರಿಗೂ ಆಶ್ಚರ್ಯವಾಗುತ್ತೆ. ಬೆಂಗಳೂರಿನಲ್ಲಿ ಬೀದಿಗೆ ಬಿದ್ದಿರುವ ನಿರಾಶ್ರಿತರಿಗೆ, ಭಿಕ್ಷುಕರಿಗೆ, ಶೋಷಿತರಿಗೆ, ಏಡ್ಸ್, ಕ್ಯಾನ್ಸರ್, ಟಿಬಿಯಂತಹ ಮಹಾಮಾರಿ ರೋಗಕ್ಕೆ ಬಲಿಯಾದವರಿಗೆ, ಇನ್ನು ಜಗತ್ತನ್ನೇ ಅರಿಯದ ಹೆತ್ತವರಿಂದ ತಿರಸ್ಕರಿಸಲ್ಪಟ್ಟ ಕಂದ ಮಗಳಿಗೆ, ಜೀವನದ ಕೊನೆ ಹಂತದಲ್ಲಿರುವವರಿಗೆ ರಾಜ ಆಶ್ರಯ ನೀಡಿ ಸಾಕಿ ಸಲಹುತ್ತಿದ್ದಾರೆ. ಅವರೆಲ್ಲರ ಪಾಲಿನ ದೇವರಾಗಿದ್ದಾರೆ. ಇನ್ನು ಆಟೋರಾಜ ನಿರ್ಗತಿಕರ ಸೇವೆ ಮಾಡ್ತಾ ಇರೋದು ನಿನ್ನೆ ಮೊನ್ನೆಯಿಂದಲ್ಲ, ಕಳೆದ ಇಪ್ಪತ್ತು ವರ್ಷಗಳಿಂದ ನಿರ್ಗತಿಕರಿಗಾಗಿಯೇ ತಮ್ಮ ಜೀವನವನ್ನ ಮುಡಿಪಾಗಿಟ್ಟಿದ್ದಾರೆ. ಅನಾಥರು, ಭಿಕ್ಷುಕರ ಪಾಲಿನ ಜೀವನದ ನಾವಿಕನಾಗಿದ್ದಾರೆ. ಇವರು ದಿನನಿತ್ಯ ನಗರದಲ್ಲಿ ಓಡಾಡುವಾಗ ಬೀದಿಯಲ್ಲಿ ಬಿದ್ದ ಅನಾಥರನ್ನ ಕರೆತಂದು ಅವರಿಗೆ ಆಶ್ರಯ ನೀಡ್ತಾರೆ. ಕೈತುತ್ತು ತಿನ್ನಿಸಿ ಆರೈಕೆ ಮಾಡ್ತಾರೆ. ಹೇಳ ಹೆಸರಿಲ್ಲದೆ ಬೀದಿಲಿ ಬಿದ್ದಂತವರಿಗೆ ಹೊಸ ಲೋಕವನ್ನೇ ಸೃಷ್ಟಿಸಿದ್ದಾರೆ. ದಿಕ್ಕು ತೋಚದಿರುವವರಿಗೆ ಹೊಸ ಬಾಳನ್ನ ಕಲ್ಪಿಸಿದ್ದಾರೆ. ಹತ್ತು ಜನ ಅನಾಥರ ರಕ್ಷಣೆಯಿಂದ ಪ್ರಾರಂಭವಾದ ಆಟೋ ರಾಜರ ಜೀವನಗಾಥೆ ಇದೀಗ ಯಶಸ್ವಿ ಪಥದಲ್ಲಿ ಸಾಗುತ್ತಿದ್ದು, ಏಳ್ನೂರಕ್ಕೂ ಹೆಚ್ಚು ಜನರಿಗೆ ಆಶ್ರಯ ನೀಡುವ ತಾಣವಾಗಿ ಬೆಳೆದಿದೆ.
ಆಟೋ ರಾಜರ ಅನಾಥರ ರಕ್ಷಣಾ ಪಯಣ ಪ್ರಾರಂಭವಾಗಿದ್ದಾದ್ರೂ ಹೇಗೆ? ಎಲ್ಲಿಂದ ನಿರ್ಗತಿಕರನ್ನ ಸಾಕಿ ಸಲಹಬೇಕು ಅಂತ ಅವರ ಮನಸ್ಸಿಗೆ ಬಂದಿದ್ದಾದ್ರೂ ಯಾಕೆ? ಅದನ್ನ ಹೇಳ್ತೀವಿ ಚಿಕ್ಕ ಬ್ರೇಕ್ ಆದ್ಮೇಲೆ. ಚಿಕ್ಕ ಪಾರ್ಕಿಂಗ್ ಸ್ಥಳದಿಂದ ಪ್ರಾರಂಭವಾದ ಆಟೋ ರಾಜಾರ ನಿರ್ಗತಿಕರ ಆಶ್ರಯ ಕೇಂದ್ರ ಇದೀಗ ಬೃಹತ್ ಮಟ್ಟಕ್ಕೆ ಬಂದು ನಿಂತಿದೆ. ವಿಶಾಲವಾದ ಜಾಗದಲ್ಲಿ ಹೋಮ್ ಆಫ್ ಹೋಪ್ಸ್ ಆಗಿ ಬೆಳೆದು ನಿಂತಿದೆ. ಹಾಗಾದ್ರೆ ರಾಜಾರಿಗೆ ಈ ರೀತಿ ಆಸಕ್ತಿ ಬರೋದಕ್ಕೆ ಕಾರಣ ಆದ್ರೂ ಏನು? ಅವರು ತಮ್ಮ ಈ ಜರ್ನಿಯನ್ನ ಹೇಗೆ ಪ್ರಾರಂಭಿಸಿದ್ರು? ಅವರ ಈ ಪ್ರಯಾಣದ ಆರಂಭಿಕ ಸವಾಲುಗಳೇನು? ಇಲ್ಲಿದೆ, ನೀವೇ ನೋಡಿ.
ಬೆಂಗಳೂರಿನ ಚಿಕ್ಕಗುಬ್ಬಿಯಲ್ಲಿರುವ ಹೋಮ್ ಆಫ್ ಹೋಪ್ಸ್ ಹೆಸರಿಗೆ ತಕ್ಕಂತೆ ಇದು ಹೋಮ್ ಆಫ್ ಹೋಪ್ಸ್. ಆಶಯವನ್ನ ಕಳೆದುಕೊಂಡು ಬಂದ ಅದೆಷ್ಟೋ ನಲುಗಿದ ಜೀವಗಳ ಆಶಯಗಳು ಪೂರ್ಣ ಮನಸ್ಸಿನಿಂದ ಇಲ್ಲಿ ಈಡೇರಿಸಲ್ಪಡುತ್ತೆ. ಜೀವನದಲ್ಲಿ ನವೋಲ್ಲಾಸವನ್ನ ನೀಡುತ್ತೆ ಈ ಹೋಮ್ ಆಫ್ ಹೋಪ್ಸ್. ಆಟೋ ರಾಜನ ಮೊದಲ ನಿರ್ಗತಿಕ ಆಶ್ರಯ ಕೇಂದ್ರ ಪ್ರಾರಂಭವಾಗಿದ್ದು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ. ಅವರ ತಂದೆ ಮೋಟಾರ್ ಸೈಕಲ್ ಇಡುವ ಪಾರ್ಕಿಂಗ್ ಜಾಗದಲ್ಲಿ. ತುತ್ತು ಅನ್ನಕ್ಕೂ ಗತಿಯಿಲ್ಲದೆ ಬೀದಿಯಲ್ಲಿ ಬಿದ್ದವರನ್ನ, ಬೀದಿ ನಾಯಿ ಜೊತೆ ಎಂಜಲೆಲೆ ತಿನ್ನುತ್ತಿದ್ದವರನ್ನ, ಬೀದಿಯಲ್ಲಿ ಬಿದ್ದು ಅಸ್ವಸ್ಥರಾಗಿರುವವರನ್ನ ಕರೆದುಕೊಂಡು ಬಂದು ಅವರಿಗೊಂದು ಹೊಸ ಜೀವನ ಕಲ್ಪಿಸುತ್ತಾ ಬಂದಿದ್ದಾರೆ. ಅವರಿಗೊಂದು ಹೊಸ ರೂಪವನ್ನೇ ನೀಡಿದ್ದಾರೆ.
ನನಗೆ ಬದಲಾವಣೆ, ಲೈಫ್ ಬದಲಾವಣೆ ಆಗಿರೋದು ಏನಂದರೆ, ನಾನು ಜೈಲಿನಲ್ಲಿ ಪರಿವರ್ತನೆ ಆಗಿ ದೇವ್ರ ಮೇಲೆ ನಂಬಿಕೆ ಇಟ್ಕೊಂಡು ನಾನು ಹೊಸ ಮನುಷ್ಯನ ಆಗಬೇಕು, ನನ್ನ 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 ಬಾಳ್ಕೆ ದೇವ್ರ ಕೈಯಲ್ಲಿ ಕೊಟ್ಟು ನಾನು ಆಚೆ ಬಂದರೆ ಒಂದು ಒಳ್ಳೆ ವ್ಯಕ್ತಿಯಾಗಿ, ಒಳ್ಳೆ ಸಮಾಜದಲ್ಲಿ ಒಂದು ಒಳ್ಳೆ ಮನುಷ್ಯನಾಗಿ, ನನ್ನ ಕುಟುಂಬಕ್ಕೆ ಒಳ್ಳೆ ಮಗನಾಗಿ ನಾನು ಇರಬೇಕು ಅಂತ ನಾನು ಆಚೆ ಬಂದೆ. ಎರಡು ವರ್ಷ ಕಾಲ ನಾನು ಈ ಜನಕ್ಕೆ ಬೇರೆ ಊಟ ಕೊಡೋದು, ಸ್ನಾನ ಮಾಡೋದು, ಬೀದಿಯಲ್ಲಿ ಬಿಟ್ಟು ಬರೋದು.
ಪ್ರಾರಂಭದಲ್ಲಿ ಈ ರೀತಿ ತಮ್ಮ ಆಟೋದಲ್ಲಿ, ಬೈಕ್ನಲ್ಲಿ ಭಿಕ್ಷುಕರನ್ನ ಕರೆತಂದು ಅವರ ಸೇವೆ ಮಾಡುವಾಗ, ಸ್ನಾನ ಮಾಡಿಸುವಾಗ, ಕೂದಲು ಕತ್ತರಿಸಿ ಅವರ ಮೈಮೇಲಿರುವ ಗಾಯಗಳನ್ನ ತೊಳೆಯುವಾಗ ಅಕ್ಕಪಕ್ಕದವರು ಸೇರಿದಂತೆ ತಂದೆ ತಾಯಿ ಕೂಡ ರಾಜಾಗೆ ಎಷ್ಟೋ ಬಾರಿ ಛೀಮಾರಿ ಹಾಕಿದ್ದೂ ಇದೆಯಂತೆ. ಮನೆಯಿಂದ ಹೊರಬಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಹೋಮ್ ಆಫ್ ಹೋಪ್ಸ್ ಅನ್ನ ರಾಜ ಪ್ರಾರಂಭಿಸಿದ್ರು.
ನನ್ನ ಸ್ವಂತ ಮನೆಯಲ್ಲಿ ಎಲ್ಲಿ ನನ್ನ ತಂದೆ ಮೋಟ್ರ್ ಸೈಕಲ್ಸ್ ಪಾರ್ಕ್ ಮಾಡ್ತಾರೋ ಅಲ್ಲಿ ತಗೊಂಡು ಬಂದು ಜನರನ್ನು ಸ್ಟಾರ್ಟ್ ಮಾಡಿದೆ. ಎರಡು ಮೂರು ಜನ ಎಲ್ಲ ಆಪೋಸಿಟ್ ಆಪೋಸಿಟ್ ಮಾಡಿದ್ರು. ಇವು ಹುಚ್ಚು ನನ್ನ ಮಗ ಹುಚ್ಚನಾಗ್ಬಿಟ್ರ, ಹುಚ್ಚರುಗಳ ಕರ್ಕೊಂಡು ಬರ್ತಾನೆ ಇಲ್ಲಿ, ಅವನು ಸ್ನಾನ ಮಾಡ್ತಾನೆ, ಕೂದಲು ಕಟ್ ಮಾಡ್ತಾನೆ, ನನ್ನ ಮಗ ಎಂಥ ಎಂಥ ಮಗ ಅಂತ ನನಗೆ ಡಿಸ್ಕರೇಜ್ ಮಾಡ್ತಾಯಿದ್ರು. ಈಗ ಟೋಟಲು ಇಪ್ಪತ್ತು ವರ್ಷ ಹೋಯ್ತು. ಸುಮಾರು ಹತ್ತು ಸಾವಿರ ಜನ ರಕ್ಷಣೆ ಮಾಡಿದ್ದೀವಿ. ನಾಲ್ಕು ಸಾವಿರ ಜನ ಇಲ್ಲಿ ಮನಃಶಾಂತಿಯಿಂದ ಇಲ್ಲಿ ತೀರ್ಕೊಂಡಿದ್ದಾರೆ.
ಇನ್ನು ಮದುವೆಯಾದ ಮೇಲೆ ಮನೆಯಿಂದಲೂ ತಿರಸ್ಕರಿಸಲ್ಪಟ್ಟಿದ್ದ ರಾಜ ಸಂಸಾರ ಅಂತ ಪತ್ನಿಗೆ ಸಮಯ ಕೊಡದಿದ್ರೂ ಬೀದಿಯಲ್ಲಿ ಬಿದ್ದ ನಿರಾಶ್ರಿತರಿಗೆ ಮಾತ್ರ ಸಮಯ ಕೊಡೋದನ್ನ ಮರಿತಾ ಇರಲಿಲ್ಲ. ಎಂದು ಆಟೋ ರಾಜ ಇಷ್ಟೊಂದು ಜನಕ್ಕೆ ಆಶ್ರಯ ನೀಡ್ತಿದ್ದಾರೆ ಅಂದ್ರೆ ಅದಕ್ಕೆ ಅವರ ಕುಟುಂಬದ ಸಹಕಾರವೂ ಕೂಡ ಅಷ್ಟೇ ಇದೆ. ಹಗಲಿರುಳು ರಾಜರ ಜೊತೆ ಅವರ ಪತ್ನಿ ಮತ್ತು ಮಕ್ಕಳು ಕೂಡ ಕೈ ಜೋಡಿಸುತ್ತಾ ಬಂದಿದ್ದಾರೆ.
ತ್ರೀ ಇಯರ್ಸ್ ಆದಮೇಲೆ ಈ ಸೇವೆನ ಸ್ಟಾರ್ಟ್ ಮಾಡಿದ್ರು ನಮ್ಮ ಯಜಮಾನ್ರು. ಆದರೆ ನನಗೆ ಈ ಸೇವೆಯಲ್ಲಿ ನನಗೆ ಸ್ವಲ್ಪನೂ ಇಷ್ಟ ಇರ್ತಾ ಇರಲಿಲ್ಲ. ತುಂಬ ಟಾರ್ಚರ್ ಕೊಟ್ಟೆ ಯಜಮಾನ್ರಿಗೆ. ಮಕ್ಕಳೆಲ್ಲ ಇದೆ, ಈ ಸೇವೆ ನಮ್ಗೆ ಬೇಡ, ಈ ಸೇವೆನೇ ನನಗೆ ಇಷ್ಟ ಇಲ್ಲ ಅಂತ ತುಂಬ ಟಾರ್ಚರ್ ಕೊಟ್ಟೆ ಸ್ಟಾರ್ಟಿಂಗಲ್ಲಿ. ಎಂಟು ವರ್ಷ ಅವ್ರು ಸಪ್ರೇಟಾಗಿ ಮಾಡ್ತಾ ಇದ್ದರು ಈ ಸೇವೆನ. ಅವ್ರು ಇಷ್ಟಪಟ್ಟೆ ಮಾಡಿರೋದು. ನಮ್ಗೆ ಯಾರಿಗೂ ಇಷ್ಟ ಇಲ್ಲ, ಫ್ಯಾಮ್ಲಿಯಲ್ಲಿ ಇಷ್ಟ ಇಲ್ಲ, ಯಾರಿಗೂ ಇಷ್ಟ ಇರಲಿಲ್ಲ. ಆಮೇಲೆ ಎಂಟು ವರ್ಷ ಆದಮೇಲೆ ನನಗೆ ಒಂಥರ ಬೇಜಾರಾಯಿತು, ಅವ್ರು ಒಬ್ಬರೇ ಮಾಡ್ತಾ ಇದ್ದಾರಲ್ಲ ಅಂತ. ನಾನು ನನ್ನ ಮಕ್ಕಳು ಎಲ್ಲ ಇದರೊಳಗೆ ಬಂದು ಇವಾಗ ತರ್ಟೀನ್ ಇಯರ್ಸ್ ಆಯಿತು.
ಇನ್ನು ಆಟೋ ರಾಜರ ಹೋಮ್ ಆಫ್ ಹೋಪ್ಸ್ನಲ್ಲಿನ ನಿರಾಶ್ರಿತರ ಸಂಖ್ಯೆ ಏಳ್ನೂರರ ಗಡಿ ದಾಟಿದೆ. ಇದರಲ್ಲಿ ಮಹಿಳೆಯರು, ಪುರುಷರು, ಮಕ್ಕಳಿಗಾಗಿ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಪ್ರತ್ಯೇಕ ಆಶ್ರಮಗಳಿವೆ. ಮುನ್ನೂರ ಐವತ್ತು ಮಹಿಳೆಯರು ಹಾಗೂ ಇನ್ನೂರ ಐವತ್ತರಿಂದ ಇನ್ನೂರ ಎಂಬತ್ತು ಜನ ಪುರುಷರು ಹಾಗೂ ಎಪ್ಪತ್ತರಿಂದ ಎಂಬತ್ತು ಮಕ್ಕಳು ಪ್ರಸ್ತುತ ಹೋಮ್ ಆಫ್ ಹೋಪ್ಸ್ ಅಡಿ ಜೀವನ ಸಾಗಿಸುತ್ತಿದ್ದಾರೆ. ಇವರೆಲ್ಲರ ದಿನಚರಿ ಪ್ರಾರಂಭವಾಗುವುದು ಮುಂಜಾನೆ ಆರು ಗಂಟೆಗೆ. ಇನ್ನು ಇವರೆಲ್ಲರಿಗೂ ಸ್ನಾನ ಇತ್ಯಾದಿಗಳನ್ನ ಮಾಡಿಸುವುದು ಇಲ್ಲಿನ ಕೆಲಸಗಾರರು. ನಾಲ್ಕು ಆಶ್ರಮಗಳನ್ನ ಸೇರಿ ಒಟ್ಟು ನಲವತ್ತು ಜನ ಕೆಲಸಗಾರರಿದ್ದಾರೆ. ಅವರೇ ಇವರ ದಿನನಿತ್ಯದ ಕೆಲಸ ಕಾರ್ಯಗಳನ್ನ ನೋಡಿಕೊಳ್ತಾರೆ.
ನಾನು ಬಂದು ಐದು ವರ್ಷ ಆಯಿತು. ಬಂದ ಮೇಲೆ ಇಲ್ಲೇ ಹೋಮ್ ಆಫ್ ಹೋಪಲ್ಲಿರುವಂಥ ಒಂದು ಹುಡುಗಿಗೆ, ಹ್ಯಾಂಡಿಕ್ಯಾಪ್ ಹುಡುಗಿ ಒಂದು ಲೈಫ್ ಕೂಡ ನನ್ನ ಮದುವೆ ಆದೆ. ಇನ್ನೊಂದು ಇಲ್ಲಿ ಫಸ್ಟಿಗೆ ಬಂದಾಗ ನನಗೆ ಇವ್ರು ನೋಡಿ ಒಂಥರ ಭಯ ಇತ್ತು. ಇವಾಗ ಬಂದು ಇವ್ರ ಜೊತೇಲಿದ್ದು ಇಲ್ಲಿ ಅನಾಥರಿಗೆ ನಾವು ಏನಾದರೂ ನಮ್ಮಿಂದ ಆಗದೆ ಎಲ್ಪ್ ಮಾಡೋಣ ಅಂತ ಆಟೋ ರಾಜ ಸರ್ ಜೊತೆ ನಾವು ಒಂದು ಕೈ ಜೋಡಿಸಬೇಕು. ಒಬ್ಬರಿಂದ ಮಾಡೋಕ್ಕಾಗಲ್ಲ, ನಾವು ಅವ್ರ ಜೊತೆ ಸೇರಿಸಿ ಒಂದು ಮುಂದಕ್ಕೆ ಇದು ಮಾಡಬೇಕಂದು ನಾನು ಇಲ್ಲಿ ಬಂದು ಸೇವೆ ಮಾಡ್ತೇನೆ. ಇಲ್ಲೇ ಮ್ಯಾರೇಜ್ ಆಗಿ ಒಂದು ನನಗೊಂದು ಹೆಣ್ಣು ಪಾಪು ಇದೆ. ನಾವು ಸಂತೋಷವಾಗಿ ಇಲ್ಲಿ ಒಂದು ಆಫೀಸಲ್ಲಿ ಸ್ಟಾಫಾಗಿ ವರ್ಕ್ ಮಾಡ್ತಾಯಿದ್ದೀನಿ.
ತಿಂಡಿ ಊಟದ ವಿಚಾರಕ್ಕೆ ಬಂದ್ರೆ ಒಬ್ಬರಿಗೆ ಇಬ್ಬರಿಗೆ ಅಡುಗೆ ಮಾಡೋಕೆ ನಾವು ಸುಸ್ತಾಗಿ ಹೋಗ್ತೀವಿ. ಆದ್ರೆ ಇಲ್ಲಿ ಬರೋಬ್ಬರಿ ಏಳ್ನೂರು ಜನಕ್ಕೆ ತಿಂಡಿ ಊಟ ತಯಾರು ಮಾಡಬೇಕು ಅಂದ್ರೆ ಅದು ಸುಲಭದ ಮಾತಲ್ಲ. ಅದಕ್ಕಾಗಿ ಪ್ರತ್ಯೇಕ ಅಡುಗೆ ಕೋಣೆ ಕೂಡ ಇದೆ. ಇನ್ನೊಂದು ಅಡುಗೆ ಕೋಣೆ ನಿರ್ಮಾಣ ಮಾಡಲು ಸಿದ್ಧತೆ ಕೂಡ ನಡೀತಿದೆ. ತಿಂಡಿ ಅಂತ ಇಡ್ಲಿ, ಚಿತ್ರಾನ್ನ, ಉಪ್ಪಿಟ್ಟು, ಪಲಾವ್, ಚಪಾತಿ, ಪೊಂಗಲ್ ಮಾಡಿಕೊಡಲಾಗುತ್ತೆ. ಹಾಗೆ ಊಟಕ್ಕೂ ಕೂಡ ಸಸ್ಯಾಹಾರಿ ಅಥವಾ ಮಾಂಸಾಹಾರವನ್ನ ಮಾಡಲಾಗುತ್ತೆ. ಒಮ್ಮೊಮ್ಮೆ ಕೆಲ ಪ್ರಾಯೋಜಕರು ತಾವೇ ಅಡುಗೆ ಮಾಡಿ ಇವರಿಗೆಲ್ಲ ನೀಡ್ತಾರೆ. ಕೆಲವರು ಮಾಂಸಾಹಾರ ನೀಡ್ತಾರೆ, ಇನ್ನು ಕೆಲವರು ಸಸ್ಯಾಹಾರವನ್ನ ಕೊಡ್ತಾರೆ. ಆಟೋರಾಜ ಹೇಳುವ ಪ್ರಕಾರ ದಿನವೊಂದಕ್ಕೆ ಅಡುಗೆಗೆ ಎಪ್ಪತ್ತೈದು ಕೆಜಿ ಅಕ್ಕಿ ಬೇಕಂತೆ. ಹಾಗೆ ಎಪ್ಪತ್ತು ಕೆಜಿ ತರಕಾರಿ ಬೇಕೇ ಬೇಕು. ತರಕಾರಿಗೆ ದಿನಕ್ಕೆ ಒಂದು ಸಾವಿರದ ಐನೂರು ರೂಪಾಯಿಂದ ಎರಡು ಸಾವಿರ ರೂಪಾಯಿವರೆಗೆ ಖರ್ಚಾಗುತ್ತೆ. ಅಡಿಗೆಗೆಂದೇ ಒಂದು ದಿನಕ್ಕೆ ಇಪ್ಪತ್ತು ಸಾವಿರದಷ್ಟು ಖರ್ಚಾಗುತ್ತೆ ಅಂತಾರೆ ಆಟೋರಾಜ. ಇನ್ನು ಸ್ನಾನ ಅಡುಗೆ ಎಂದು ದಿನಕ್ಕೆ ಇಪ್ಪತ್ತು ಸಾವಿರ ಲೀಟರ್ ನೀರು ಖರ್ಚಾಗುತ್ತಿದ್ದು ದಿನವೊಂದಕ್ಕೆ ಎರಡ್ ಸಾವಿರದ ಐನೂರು ರೂಪಾಯಿ ಹಣ ಖರ್ಚಾಗುತ್ತಂತೆ. ಆಟೋರಾಜ ಮಾಡುವ ಕೆಲಸಕ್ಕೆ ಕೆಲ ಸಹೃದಯಿಗಳು ಹಾಗೂ ಕೆಲ ಟ್ರಸ್ಟ್ಗಳು ಕೂಡ ಕೈ ಜೋಡಿಸಿವೆ. ಹಲವರು ಬಂದು ಆಟೋರಾಜರಿಗೆ ಹಣ ನೀಡ್ತಾರೆ. ಇನ್ನು ಕೆಲವರು ತರಕಾರಿ, ಮೆಡಿಸಿನ್, ಅಡುಗೆಗೆ ಬೇಕಾದ ಸಾಮಗ್ರಿಗಳನ್ನ ಒದಗಿಸ್ತಾರೆ. ಇದು ನಿರಾಶ್ರಿತರ ತಾಣವಾದರೂ ಇಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಎಲ್ಲಾ ರೀತಿಯ ಸೌಲಭ್ಯ ಕಲ್ಪಿಸಲಾಗಿದೆ. ಮಹಿಳೆಯರಿರುವ ವಿಭಾಗದಲ್ಲಿ ಏಳರಿಂದ ಹತ್ತು ನಿಲಯದ ವ್ಯವಸ್ಥೆ, ಮಕ್ಕಳ ವಿಭಾಗದಲ್ಲಿ ಹುಡುಗರಿಗೆ ಹುಡುಗಿಯರಿಗೆ ಪ್ರತ್ಯೇಕವಾಗಿ ಹತ್ತು ಡಾರ್ಮೆಂಟ್ರಿ ವ್ಯವಸ್ಥೆ ಕಲ್ಪಿಸಲಾಗಿದೆ. ಪುರುಷರ ವಿಭಾಗದಲ್ಲಿ ಹತ್ತು ಪ್ರತ್ಯೇಕ ಡಾರ್ಮೆಂಟ್ರಿ ವ್ಯವಸ್ಥೆಯನ್ನ ಕಲ್ಪಿಸಲಾಗಿದೆ. ಇನ್ನು ಮೂವತ್ತು ಜನ ಟಿಬಿ ಪೇಷಂಟ್ಗಳಿದ್ದು ಅವರಿಗೆ ಪ್ರತ್ಯೇಕ ಡಾರ್ಮೆಂಟರಿ ವ್ಯವಸ್ಥೆಯನ್ನ ಒದಗಿಸಲಾಗಿದೆ. ಆರ್ನೂರರಿಂದ ಏಳ್ನೂರು ಬೆಡ್ ವ್ಯವಸ್ಥೆ ಕೂಡ ಒದಗಿಸಲಾಗಿದೆ. ಇಲ್ಲಿನ ವ್ಯವಸ್ಥೆಗೆ ಇಲ್ಲಿ ಆಶ್ರಯ ಪಡೆದಿರುವವರು ಸಂತೋಷ ವ್ಯಕ್ತಪಡಿಸ್ತಾರೆ. ಇಲ್ಲಿರುವವರು ನಿರ್ಗತಿಕರೇ ಆಗಿದ್ದಿರಬಹುದು, ಆದರೆ ಇವರಿಗೂ ಕೂಡ ಯಾವುದೇ ನಿಟ್ಟಿನಲ್ಲಿ ಆರೋಗ್ಯದ ವಿಷಯದಲ್ಲಿ ಇಲ್ಲಿ ನಿರ್ಲಕ್ಷ್ಯ ತೋರುವುದಿಲ್ಲ. ವಾರಕ್ಕೆ ಎರಡು ಬಾರಿ ಬ್ಯಾಪ್ಟಿಸ್ಟ್ ಆಸ್ಪತ್ರೆ, ಆರ್ವಿಎಂ ಆಸ್ಪತ್ರೆಯಿಂದ ಮನೋವೈದ್ಯರು ಬಂದು ಇಲ್ಲಿರುವವರಿಗೆ ಉಚಿತ ಚಿಕಿತ್ಸೆ ನೀಡುತ್ತಾರೆ. ರೆಗ್ಯುಲರ್ ಚೆಕಪ್ ಕೂಡ ಎರಡು ದಿನಕ್ಕೊಮ್ಮೆ ಇದ್ದೇ ಇರುತ್ತೆ. ಹಾಗೆ ರಾಜ ಅವರ ಬಳಿ ತಮ್ಮದೇ ಸ್ವಂತದ ಮೂರು ಆಂಬ್ಯುಲೆನ್ಸ್ಗಳಿದ್ದು ವಾರಕ್ಕೆ ಒಂದು ಬಾರಿ ಇವರನ್ನ ಚಿಕಿತ್ಸೆಗೂ ಕೂಡ ಕರೆದುಕೊಂಡು ಹೋಗ್ತಾರೆ.
ಊಟ ಆರೋಗ್ಯದ ವಿಷಯ ಒಂದ್ ಕಡೆಯಾದ್ರೆ ಇಲ್ಲಿ ಮನೋರಂಜನೆಗೇನು ಕೊರತೆ ಇಲ್ಲ. ಮಾನಸಿಕವಾಗಿ ಕುಗ್ಗಿ ಹೋಗಿರುವವರಿಗೆ ಚೈತನ್ಯ ನೀಡಲು ಮ್ಯೂಸಿಕ್ ಥೆರಪಿಯ ರೀತಿಯಲ್ಲೇ ದಿನವೂ ಸ್ವಲ್ಪ ಹೊತ್ತು ಹಾಡನ್ನ ಹಾಕಲಾಗುತ್ತೆ. ಇದಕ್ಕೆ ಇಲ್ಲಿ ವಯಸ್ಸಿನ ಲಿಂಗದ ಭೇದ ಭಾವವಿಲ್ಲದೆ ಕುರುಡರು, ಅಂಗವೈಕಲ್ಯ ಹೊಂದಿರುವವರು, ನಿಲ್ಲಲು ಶಕ್ತಿ ಇಲ್ಲದವರು ಕೂಡ ಮ್ಯೂಸಿಕ್ ಕೇಳಿದ ತಕ್ಷಣ ಹುಚ್ಚೆದ್ದು ಕುಣಿತಾರೆ. ಅದನ್ನ ಹೇಳೋದಕ್ಕಿಂತ ನೋಡೋದೇ ಚಂದ. ನಿಮ್ಮ ಮೊಗದಲ್ಲೂ ಕೂಡ ಒಮ್ಮೆ ನಗು ಬಂದೇ ಬರುತ್ತೆ.
ಆಟೋ ರಾಜಾರ ಹೋಮ್ ಆಫ್ ಹೋಪ್ಸ್ ಎಷ್ಟೊಂದು ವೈವಿಧ್ಯತೆಯಿಂದ ಕೂಡಿದೆ ಅನ್ನೋದನ್ನ ನೀವು ನೋಡಿದ್ರಿ. ಇಲ್ಲಿನ ಎಂಟರ್ಟೈನ್ಮೆಂಟ್ ಅನ್ನ ನೋಡಿದ್ರಿ. ಇನ್ನು ಮಕ್ಕಳ ತುಂಟಾಟ ನೋಡೋದು ಬಾಕಿ ಇದೆ. ಅವರಿಗೆ ಹೋಮ್ ಆಫ್ ಹೋಪ್ಸ್ ಹೇಗನ್ಸುತ್ತೆ ಅಂತ ಅವರ ಬಾಯಲ್ಲೇ ಕೇಳೋಣ ಮತ್ತೊಂದು ವಿರಾಮದ ನಂತರ. ಆಟೋ ರಾಜಾರ ಹೋಮ್ ಆಫ್ ಹೋಪ್ಸ್ ನಲ್ಲಿ ಜೀವನದ ತುದಿಯಲ್ಲಿರುವವರು, ರೋಗಗ್ರಸ್ತರಿಗೆ ಹೇಗೆ ನೆಲೆ ಕಲ್ಪಿಸಲಾಗಿದೆಯೋ ಹಾಗೆ ಈಗಷ್ಟೇ ಈ ಪ್ರಪಂಚಕ್ಕೆ ಕಾಲಿಟ್ಟಿರುವ ಪುಟ್ಟ ಕಂದಮ್ಮಗಳಿಗೂ ಆಶ್ರಯವನ್ನ ಒದಗಿಸಲಾಗಿದೆ. ಏನೂ ಅರಿಯದ ಸಮಾಜದಿಂದ ತಿರಸ್ಕೃತರಾಗಿರುವಂತಹ ಈ ಮುಗ್ಧ ಜೀವಿಗಳಿಗೆ ಈ ಹೋಮ್ ಆಫ್ ಹೋಪ್ಸ್ ಒಂದು ಪುಟ್ಟ ಪ್ರಪಂಚ ಆಗಿದೆ.
ಮಕ್ಕಳನ್ನ ದೇವರ ಸಮಾನ ಅಂತಾರೆ, ಮಕ್ಕಳಲ್ಲಿ ಭೇದ ಭಾವ ಮಾಡಬಾರದು ಅಂತಾರೆ. ಆದ್ರೆ ಏನೂ ತಪ್ಪನ್ನ ಮಾಡದ ಈ ಕಂದಮ್ಮಗಳು ಸಮಾಜದಿಂದ ದೂರವೇ ಉಳಿದಿವೆ ಅಥವಾ ಸಮಾಜ ಇವರನ್ನ ದೂರ ತಳ್ಳಿದೆ ಅನ್ಬಹುದು. ಯಾರದೋ ಮೋಸದ ಜಾಲಕ್ಕೆ ಬಿದ್ದ ಹೆಣ್ಣು ಮಕ್ಕಳು ತಮಗೆ ಮಕ್ಕಳಾದ ತಕ್ಷಣ ಮಕ್ಕಳನ್ನ ಸಾಕಲು ಆಗದೆ ಹೋಮ್ ಆಫ್ ಹೋಪ್ಸ್ ಅನ್ನ ನಂಬಿಕೊಂಡು ಬಂದು ಇಲ್ಲೇ ಬಿಡ್ತಾರೆ. ಅದ್ಯಾವ್ಯಾವ ಪ್ರದೇಶದ ಮಕ್ಕಳು ಇಲ್ಲಿದ್ದಾರೋ ಗೊತ್ತಿಲ್ಲ. ಆದ್ರೆ ಆಟೋ ರಾಜರ ಆಶ್ರಯ ತಾಣದಲ್ಲಿ ಮಾತ್ರ ಇವರೆಲ್ಲರೂ ಉಜ್ವಲ ಭವಿಷ್ಯ ಕಾಣುತ್ತಿದ್ದಾರೆ.
ನನ್ನ ಹೆಸರು ಗೀತಾ. ನಾನು ಇಲ್ಲಿ ಚಿಕ್ಕ ವಯಸ್ಸಲ್ಲಿಂದ ಬಂದಿದ್ದೀನಿ. ನಮಗೆ ಎಲ್ಲನೂ ನಮಗೆ ಆಟೋ ರಾಜ ಡ್ಯಾಡಿನೇ ನೋಡ್ಕೊಳ್ಳೋದು. ಇಲ್ಲಿ ಚಿಕ್ಕ ಮಕ್ಕಳು ಎಲ್ಲರೂ ಚೆನ್ನಾಗಿ ಅವ್ರು ನೋಡ್ಕೊತಾರೆ. ನಮ್ಗೆ ಊಟ ಎಲ್ಲ ಚೆನ್ನಾಗಿ ಹಾಕ್ತಾರೆ. ಮತ್ತು ಎಲ್ಲರನ್ನೂ ಕರ್ಕೊಂಬಂದಿದ್ದೀನಿ, ಚೆನ್ನಾಗಿ ನೋಡ್ಕೊತಾರೆ ಅಷ್ಟೆ.
ಅರವತ್ತರಿಂದ ಎಪ್ಪತ್ತು ಮಕ್ಕಳು ಇಲ್ಲಿ ವಾಸವಿದ್ದಾರೆ. ಎರಡು ತಿಂಗಳ ಶಿಶುವಿನಿಂದ ಹಿಡಿದು ಹತ್ತರಿಂದ ಹನ್ನೆರಡು ವರ್ಷದ ಮಕ್ಕಳು ಕೂಡ ಇಲ್ಲಿದ್ದಾರೆ. ಆಟೋರಾಜ ಈ ಮಕ್ಕಳಿಗೆಂದೇ ಆಟವಾಡಲು ತಮ್ಮದೇ ಸ್ವಂತ ಖರ್ಚಿನಲ್ಲಿ ಆಟದ ಲೋಕವನ್ನೇ ಸೃಷ್ಟಿಸಿದ್ದಾರೆ. ಇಲ್ಲಿ ಹೆಚ್ಐವಿ ಪೀಡಿತ ಮಗುವಿದೆ, ಅಂಗವೈಕಲ್ಯವಿರುವ ಮಗುವೂ ಇದೆ, ಬುದ್ಧಿಮಾಂದ್ಯ ಮಕ್ಕಳು ಕೂಡ ಇದ್ದಾರೆ. ಆದ್ರೆ ಇವರೆಲ್ಲರೂ ಒಂದೇ ಸೂರಿನಡಿ ಇರುವುದು ವಿಶೇಷ.
ಇವರೆಲ್ಲರಿಗೂ ಆಟೋರಾಜ ಪ್ರತಿಷ್ಠಿತ ಖಾಸಗಿ ಶಾಲೆಗಳಲ್ಲಿಯೇ ವಿದ್ಯಾಭ್ಯಾಸ ನೀಡುತ್ತಿದ್ದಾರೆ. ಅರವತ್ತರಿಂದ ಎಪ್ಪತ್ತು ಮಕ್ಕಳಿಗೆ ಖಾಸಗಿ ಶಾಲೆಯಲ್ಲಿ ಶಿಕ್ಷಣ ನೀಡುವುದು ಅಂದ್ರೆ ಅದು ಸುಲಭದ ಮಾತಲ್ಲ. ಆದರೆ ಆಟೋರಾಜ ಅದನ್ನ ಮಾಡಿ ತೋರಿಸಿದ್ದಾರೆ. ಇನ್ನು ಮಕ್ಕಳ ಊಟೋಪಚಾರದ ವಿಷಯಕ್ಕೆ ಬಂದ್ರೆ ಅದು ಕೂಡ ಟೈಮ್ ಟು ಟೈಮ್ ರೆಡಿಯಾಗಿರುತ್ತೆ. ಮಕ್ಕಳಿಗೆ ಪ್ರತ್ಯೇಕ ಬೆಡ್ ವ್ಯವಸ್ಥೆ ಕಲ್ಪಿಸಲಾಗಿದೆ. ಇಲ್ಲಿ ಮುದ್ದು ಮಕ್ಕಳನ್ನ ಪ್ರೀತಿ ಆರೈಕೆಯಿಂದ ನೋಡಿಕೊಳ್ಳಲಾಗುತ್ತೆ. ಕಾಲಕಾಲಕ್ಕೆ ವೈದ್ಯರು ಮಕ್ಕಳಿಗೆ ಬಂದು ಚಿಕಿತ್ಸೆ ಕೂಡ ನೀಡ್ತಾರೆ. ಈಕೆಯ ಹೆಸರು ಪಂಕಜ. ಪಂಕಜ ಇಲ್ಲಿ ಮಕ್ಕಳ ಆರೈಕೆ ಮಾಡುವ ಕೆಲಸ ಮಾಡ್ತಾರೆ. ಮೊದಲು ಈಕೆ ಈ ರೀತಿ ಇದ್ಲು. ಬೀದಿ ಪಾಲಾಗಿ ಕಾಮುಕರ ಮೋಸದ ಜಾಲಕ್ಕೆ ಕೂಡ ಬಿದ್ದು ಕಣ್ಣು ಕಳೆದುಕೊಂಡ ಸ್ಥಿತಿಯಲ್ಲಿ ಇದ್ದಳು. ಆದ್ರೆ ಹೋಮ್ ಆಫ್ ಹೋಪ್ಸ್ಗೆ ಬಂದ ಬಳಿಕ ಈಕೆಗೆ ಉತ್ತಮ ರೀತಿಯಲ್ಲಿ ಚಿಕಿತ್ಸೆ ದೊರೆಯಿತು. ಮನುಷ್ಯನಿಗೆ ಕನ್ಸಿರ್ಬೇಕಂತೆ. ಆಟೋರಾಜ ಕೂಡ ನಿರಾಶ್ರಿತರ ಕುರಿತು ಒಂದು ಕನಸನ್ನ ಕಟ್ಟಿಕೊಂಡಿದ್ದಾರೆ.
ನನ್ನ ಹೆಸರು ಪಂಕಜ. ನಾನು ಬಂದು ಐದು ವರ್ಷ ಆಯಿತು. ಕಣ್ಣೆಲ್ಲ ಊದ್ಕೊಂಡಿತ್ತು, ಮುಖ ಎಲ್ಲ ಊದ್ಕೊಂಡಿತ್ತು, ಕಣ್ಣೇ ಕಾಣಿಸಲ್ಲ ನನಗೆ ಅಂದ್ಕೊಂಡ್ಬಿಟ್ಟು ಆಟೋದವರು ಬೀದಿಲಿ ನೋಡ್ಬಿಟ್ಟು ಆಟೋದವರು ಕರ್ಕೊಂಬಂದು ಡ್ಯಾಡಿ ಹತ್ರ ಬಿಟ್ಟು ಇಲ್ಲಿ ತುಂಬ ಚೆನ್ನಾಗಿದ್ದೀನಿ.
ಸರ್ಕಾರ ಏನಾದರೂ ಭೂಮಿ ನೆರವನ್ನ ನೀಡಿದ್ರೆ ಕರ್ನಾಟಕದಲ್ಲಿರುವ ಎಲ್ಲಾ ಭಿಕ್ಷುಕರಿಗೂ ಆಶ್ರಯ ಒದಗಿಸುವುದಾಗಿ ಹೇಳಿದ್ದಾರೆ. ನಿರಾಶ್ರಿತರಿಗೆ ಸೌಲಭ್ಯ ಒದಗಿಸುತ್ತಿರುವ ಆಟೋರಾಜ ಕೆಲ ಹಣಕಾಸಿನ ಸಮಸ್ಯೆಯನ್ನ ಎದುರಿಸುತ್ತಿದ್ದಾರೆ. ತಮ್ಮ ಈ ಕಾರ್ಯಕ್ಕೆ ಸರ್ಕಾರದಿಂದ ಸಹಾಯ ಹಸ್ತವನ್ನ ಕೋರಿದ್ದಾರೆ. ಇಲ್ಲಿವರೆಗೂ ಹತ್ತು ಸಾವಿರ ಜನರನ್ನ ರಕ್ಷಿಸಿರೋ ರಾಜ ನಾಲ್ಕು ಸಾವಿರ ಜನರ ಅಂತ್ಯ ಸಂಸ್ಕಾರ ಮಾಡಿದ್ದಾರೆ. ಇವರು ಇಲ್ಲಿ ಕೇವಲ ನಿರಾಶ್ರಿತರಿಗೆ ನೆಲೆ ಕಲ್ಪಿಸಿದ್ದಷ್ಟೇ ಅಲ್ಲ, ಇಲ್ಲಿಯೇ ಐದು ಜೋಡಿಗಳಿಗೆ ವಿವಾಹವನ್ನ ಮಾಡಿಸಿ ಕಲ್ಯಾಣ ಕಾರ್ಯಕ್ಕೂ ಸಾಕ್ಷಿಯಾಗಿದ್ದಾರೆ.
ಸರ್ಕಾರ ನನಗೆ ತುಂಬ ಸಪೋರ್ಟ್ ಮಾಡಿದ್ರೆ ನಿಜವಾಗ್ಲೂ ಹೇಳ್ತೀನಿ, ಸತ್ಯ ಹೇಳ್ತೀನಿ, ಇಡೀ ಕರ್ನಾಟಕದಲ್ಲಿ ಅನಾಥರು ನಿರಾಶ್ರಿತರ ಜನರು ಬೀದಿಗೆ ಬರೋಕ್ಕೆ ನಾನು ಬಿಡಲ್ಲ. ಒಂದು ವೇಳೆ ಬಂದರೆ ಪರ್ಟಿಕ್ಯುಲರ್ ಅವರ ಒಳಗಡೆ ನಾನು ಅವ್ರಿಗೆ ರಕ್ಷಣೆ ಮಾಡಿ ಅವ್ರಿಗೊಂದು ಒಳ್ಳೆ ಸ್ಥಳ ಕೊಟ್ಟು ಸಾಯುವರೆಗೆ ನೋಡ್ಕೊಳ್ಳೋದು ನನ್ನ ಜವಾಬ್ದಾರಿ. ಸರ್ಕಾರ ನನಗೆ ಶಕ್ತಿ ಕೊಟ್ಟರೆ ಖಂಡಿತ, ನನಗೆ ಮ್ಯಾನ್ ಪವರ್, ಮನಿ ಪವರು, ನನಗೆ ಲ್ಯಾಂಡ್ ಎಲ್ಲ ಕೊಟ್ಟರೆ ಖಂಡಿತ ನಿಜವಾಗಲೂ ಇಡೀ ಇಡೀ ಕರ್ನಾಟಕದಲ್ಲಿ, ಇಡೀ ಬೆಂಗಳೂರು ಸಿಟಿಯಲ್ಲಿ ಭಿಕ್ಷುಕರು ಇರೋಕ್ಕೆ ನಾನು ಅವಕಾಶನೇ ಕೊಡಲ್ಲ.
ರಾಜು ಅವರ ಸಾಧನೆಗೆ ಹಲವಾರು ಪ್ರಶಸ್ತಿಗಳು ಅವರನ್ನ ಅರಸಿ ಬಂದಿವೆ. ಸಚಿನ್ ತೆಂಡೂಲ್ಕರ್ ರಾಜಾರ ಕಾರ್ಯವನ್ನ ಶ್ಲಾಘಿಸಿದ್ದಾರೆ. ಖ್ಯಾತ ಉದ್ಯಮಿ ಮುಖೇಶ್ ಅಂಬಾನಿ, ಅಮಿತಾಬ್ ಬಚ್ಚನ್ ರಂತಹ ದಿಗ್ಗಜರು ಕೂಡ ರಾಜುರ ಈ ಕಾರ್ಯಕ್ಕೆ ತಲೆಬಾಗಿದ್ದಾರೆ. ಅವರೆಲ್ಲರ ಸೇವೆಯೇ ನನ್ನ ಜೀವನದ ಪರಮ ಗುರಿ ಅಂತಾರೆ. ಇನ್ನೊಬ್ಬ ಮದರ್ ತೆರೆಸಾ ಬರುವವರೆಗೂ ಕಾಯ್ಬೇಕೆ? ನಮ್ಮ ಭಾರತೀಯರಿಗೆ ನಾವೇ ಸೇವೆ ಮಾಡೋಣ, ರಿಯಲ್ ಇಂಡಿಯನ್ ಆಗೋಣ ಎನ್ನುವ ಆಟೋ ರಾಜರ ಮಾತು, ಜೀವನ ನಿಜವಾಗಲೂ ಸ್ಫೂರ್ತಿದಾಯಕ.
ನೋಡಿದ್ರಲ್ಲ ವೀಕ್ಷಕರೇ, ಜೀವನದಲ್ಲಿ ಎಲ್ಲವನ್ನ ಕಳೆದುಕೊಂಡು ಬೀದಿ ಪಾಲಾದವರಿಗೆ, ಆಶಯವನ್ನ ಕಳೆದುಕೊಂಡು ನಿರಾಸೆಯಲ್ಲಿ ಬದುಕಿದವರಿಗೆ, ಸಾವಿನ ಕದವನ್ನ ತರ್ತಿರೋರಿಗೆ ದಾರಿದೀಪವಾಗಿದ್ದಾರೆ. ಜನಸೇವೆಯೇ ಜನಾರ್ದನ ಸೇವೆ ಅಂತಿದ್ದಾರೆ ಆಟೋರಾಜ. ಆಟೋರಾಜ ಅವರ ಈ ಕಾರ್ಯ ನಿಜಕ್ಕೂ ಮಾದರಿ, ಶ್ಲಾಘನೀಯ. ಕ್ಯಾಮರಾ ಪರ್ಸನ್ ಶರತ್ ಎಚ್ ಕೆ ಜೊತೆ ಜ್ಯೋತಿ, suddi tv, ಬೆಂಗಳೂರು.
ದುಡ್ಡನ್ನೇ ಬಂಡವಾಳವನ್ನಾಗಿಸ್ಕೊಂಡಿರುವವರ ನಡುವೆ ಸೇವೆ ಪ್ರೀತಿಯನ್ನ ಬಂಡವಾಳವಾಗಿಸಿಕೊಂಡು ಸಮಾಜಮುಖಿ ಕೆಲಸ ಮಾಡ ಹೊರಟಿದ್ದಾರೆ ಆಟೋ ರಾಜ. ಆಶ್ರಯವನ್ನ ಕಳೆದುಕೊಂಡವರಿಗೆ ಹೊಸ ಆಶಯ ನೀಡ್ತಾ ಇರುವ, ಜೀವನದ ಕೊನೆ ದಿನಗಳನ್ನ ಎಣಿಸ್ತಾ ಇರುವವರಿಗೆ ನಂಬಿಕೆಯ ಆಶಾಕಿರಣವಾಗಿರುವ ಆಟೋ ರಾಜರ ಕಾರ್ಯಕ್ಕೆ ನಮ್ಮದೊಂದು ಹ್ಯಾಟ್ಸ್ ಆಫ್. ಇದೇ ಈ ಹೊತ್ತಿನ ವಿಶೇಷ suddi tv, ನಾವು ಸುಳ್ಳು ಹೇಳಲ್ಲ.